Hi friends, Yashika tips ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ತುಂಬಾನೇ ಉಪಯೋಗ ಆಗುವಂತ ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನಮ್ಮ ಶ್ರೀಮತಿಯರಿಗೆ ತುಂಬಾನೇ ಉಪಯೋಗ ಆಗುವಂತ ವಿಡಿಯೋ ಅಂತಾನೆ ಹೇಳ್ಬೋದು. ಅದರಲ್ಲಿ ಮೊದಲನೇ ಟಿಪ್ಪು ಏನು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲನೇದಾಗಿ ನೋಡಿ, ಬಾಟ್ಲಲ್ಲಿ ಎಣ್ಣೆ ಖಾಲಿ ಆದಾಗ ಈ ರೀತಿ ಪಾಕೆಟ್ಗಳಿಂದ ನಾವು ಕ್ಯಾನ್ಗೆ ಎಣ್ಣೆ ಹಾಕ್ಬೇಕಾದ್ರೆ ಕೆಳಗಡೆ ಎಲ್ಲ ಚೆಲ್ಬಿಟ್ಟು ಕೌಂಟರ್ ಟಾಪ್ ಎಲ್ಲ ಫುಲ್ ಜಿಡ್ಡು ಜಿಡ್ಡು ಆಗ್ತಾ ಇರುತ್ತಲ್ವಾ, ಕೆಳಗಡೆ ಸೋರ್ದೆ ಇರೋ ತರ ಹಾಕ್ಬೇಕು ಅಂದ್ರೆ ನೋಡಿ, ವೇಸ್ಟ್ ಆಗಿ ಬಿಸಾಡೋ ಅಂತ ಈ ತೆಂಗಿನ ಚಿಪ್ನ ನೀವು ಯೂಸ್ ಮಾಡ್ಕೋಬಹುದು. ಈ ರೀತಿ ಹೋಲ್ ಮಾಡ್ಕೊಂಡು ಸೆಂಟರ್ಗೆ ನಾವು ಈ ಕ್ಯಾನ್ ಮೇಲೆ ಈ ಚಿಪ್ಪನ್ನ ಇಟ್ಕೊಂಡು ಎಣ್ಣೆ ಹಾಕೋದ್ರಿಂದ ಸ್ವಲ್ಪನೂ ಕೆಳಗಡೆ ಬೀಳೋದಿಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಒಂದು ಡ್ರಾಪ್ನು ಕೆಳಗಡೆ ಬಿದ್ದಿಲ್ಲ, ನೀವೇ ನೋಡ್ತಾ ಇರ್ಬೋದು. ಟಿಪ್ ಇಷ್ಟ ಆದ್ರೆ ನೀವು ಟ್ರೈ ಮಾಡಿ ನೋಡಿ. ಈಗ ಮುಂದಿನ ಟಿಪ್ ಏನು ಅಂತ ನೋಡೋಣ. ಅಕ್ಕಿನ ನಾವು ಅಳತೆ ಮಾಡೋದಕ್ಕೋಸ್ಕರ, ಇಲ್ಲಾಂದ್ರೆ ಕೆಲವೊಂದ್ಸಾರಿ ಅಕ್ಕಿಯಲ್ಲಿ ಕಪ್ಪು ಕಪ್ಪು ಹುಳುಗಳೆಲ್ಲ ಬರ್ತಾ ಇರುತ್ತಲ್ವಾ, ಅಕ್ಕಿಯಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ನೋಡಿ, ಆ ಹುಳ ಬೀಳ್ಬಾರ್ದು ಅಂತಂದ್ರೆ ಈ ರೀತಿ ತೆಂಗಿನ ಚಿಪ್ನ ಈ ಅಕ್ಕಿ ಒಳಗಡೆ ಇಡೋದ್ರಿಂದ ಆ ಹುಳಗಳು ಏನು ಬೀಳೋದಿಲ್ಲ, ಅಕ್ಕಿನೂ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ದಿನಗಳ ಕಾಲ ನಾವು ಯೂಸ್ ಮಾಡ್ಕೋಬಹುದು ಈ ತೆಂಗಿನ ಚಿಪ್ ಇಡೋದ್ರಿಂದ. ಹಾಗೆ ಇದನ್ನ ಒಂದ್ ಮೆಜರ್ಮೆಂಟ್ ಕಪ್ ಆಗಿ ಸಹ ನಾವು ಯೂಸ್ ಮಾಡ್ಕೋಬಹುದು. ನಾವು ಸಾಮಾನ್ಯವಾಗಿ ಗ್ಲಾಸ್ನ ಇಟ್ಕೊಂತಾ ಇರ್ತೀವಲ್ವಾ, ಗ್ಲಾಸ್ ಬದಲಾಗಿ ನಾವು ಈ ರೀತಿ ಚಿಪ್ಪನ್ನ ಇಟ್ಕೊಳೋದ್ರಿಂದ ಅಳತೆ ಆಗು ನಾವು ಯೂಸ್ ಮಾಡ್ಕೋಬಹುದು. ಎರಡು ರೀತಿಯಲ್ಲಿ ಸಹ ಇದನ್ನ ನಾವು ಯೂಸ್ ಮಾಡ್ಕೋಬಹುದು. ಅಳತೆಯಾಗಿ ಯೂಸ್ ಮಾಡ್ಕೋಬಹುದು, ಹಾಗೆ ಹುಳ ಸಮೇತ ಅಕ್ಕಿಯಲ್ಲಿ ಬೀಳೋದಿಲ್ಲ. ಇನ್ನ ಮುಂದಿನ ಟಿಪ್ ನೋಡೋಣ. ನೋಡಿ, ಇಲ್ಲಿ ನಾವು ಬಾಚನ್ಗೆ ಅಂತೂ ಡೈಲಿ ಯೂಸ್ ಮಾಡ್ತಾ ಇರ್ತೀವಿ. ನಾವು ಯೂಸ್ ಮಾಡ್ತಾ ಮಾಡ್ತಾ ಅದ್ರಲ್ಲಿ ಜಿಡ್ಡೆಲ್ಲ ಕುತ್ಕೊಂಡು ಎಣ್ಣೆ, ನಾವು ತಲೆಯಲ್ಲಿರೋ ಎಣ್ಣೆ ಎಲ್ಲ ಕುತ್ಕೊಂಡು ತುಂಬಾನೇ ಜಿಡ್ಡಾಗ್ಬಿಟ್ಟಿರುತ್ತೆ. ಅದನ್ನ ಬಾಚ್ಕೊಂಡು ಹೋಗ್ತಾ ಇದ್ರೆ ನಾವು ಕೈಗೆಲ್ಲ ಅಂಟ್ತಾ ಇರುತ್ತಲ್ವಾ. ತುಂಬಾ ಸುಲಭವಾಗಿ ನಾವು ಕೈ ಯಾವುದೇ ರೀತಿ ಸೋಪು ಏನು ಬಳಸದೆ ತುಂಬಾ ಈಸಿಯಾಗಿ ನಾವು ಈ ಬಾಚಿನ್ಗೆ ಅನ್ನೋದನ್ನ ಕ್ಲೀನ್ ಮಾಡ್ಕೋಬಹುದು. ಇದಕ್ಕೆ ಸ್ವಲ್ಪ ಕಾರ್ನ್ ಫ್ಲೋರ್ ಆಗ್ಲಿ ಮೈದಾ ಆಗ್ಲಿ ನಿಮ್ ಮನೇಲಿ ಯಾವ ಹಿಟ್ಟಿದ್ರೆ ಆ ಹಿಟ್ಟನ್ನ ನೀವು ಈ ಬಾಚಿನ್ಗೆ ಮೇಲೆ ಸ್ವಲ್ಪ ಚಿಮುಕ್ಸ್ಕೋಬೇಕಾಗುತ್ತೆ. ಚಿಮುಕ್ಸ್ಕೊಂಡು ಯಾವ್ದಾದ್ರು ಒಂದು ಹಳೆ ಟೂತ್ ಬ್ರಷ್ ಇದ್ರೆ ಈ ಬ್ರಷ್ ಇಂದ ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಆ ರೀತಿಯಾಗಿ ನೀವು ಉಜ್ಕೋಬೇಕಾಗುತ್ತೆ. ಈ ರೀತಿ ಉಜ್ಕೊಳೋದ್ರಿಂದ ಅದ್ರಲ್ಲಿರುವಂತ ಎಣ್ಣೆ ಅಂಶ ಎಲ್ಲ ನೀಟಾಗಿ ಬಂದ್ಬಿಡುತ್ತೆ. ಯಾಕಂದ್ರೆ ಇದು ಪೌಡರ್ ಆಗಿರೋದ್ರಿಂದ ಈ ಹಿಟ್ಟು ಬದಲು ನೀವು ಪೌಡರ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಯಾವ ನಿಮ್ ಮನೇಲಿ ಯಾವ್ದು ಅನುಕೂಲ ಆಗಿದ್ರೆ ನಿಮ್ಗೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಚಿಮುಕ್ಸಿದಾಗ ಈ ಎಣ್ಣೆ ಅಂಶ ಏನಿರುತ್ತಲ್ವಾ ಅದೆಲ್ಲ ನೀಟಾಗಿ ಈ ಹಿಟ್ಟು ಅನ್ನೋದು ಹೀರ್ಕೊಂಡ್ಬಿಡುತ್ತೆ. ಈ ಹಿಟ್ಟು ಹೀರ್ಕೊಂಡಾಗ ನೋಡಿ ಅದ್ರಲ್ಲಿರುವಂತ ಜಿಡ್ಡೆಲ್ಲ ನೀಟಾಗಿ ಬಂದ್ಬಿಟ್ಟು ಕೊಳೆ ಎಲ್ಲ ಬಂದ್ಬಿಡುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಈ ರೀತಿಯಾಗಿ ಬಾಚಣಿಗೆಗಳನ್ನ ಮನೆಯಲ್ಲೇ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು, ಯಾವ್ದೇ ರೀತಿ ಸೋಪ್ ಇಲ್ದೇ ಇರೋ ತರ. ಇನ್ನ ಮುಂದಿನ ಟಿಪ್ಪು ನೋಡೋಣ.
ಮಕ್ಕಳಿಗೆ ವೈಟ್ ಯೂನಿಫಾರ್ಮು ಇಲ್ಲ ಅಂದ್ರೆ ಕರ್ಚಿಪ್ಸು ಇಲ್ಲ ಮಕ್ಕಳಿಗೆ ಯೂನಿಫಾರ್ಮ್ ಸ್ಯಾಟರ್ಡೆ ವೈಟ್ ಯೂನಿಫಾರ್ಮ್ ಎಲ್ಲ ಹಾಕಿ ಕಳಿಸಿದಾಗ ಈ ರೀತಿ ಪೆನ್ನಲ್ಲೆಲ್ಲ ಬರ್ಕೊಂಡ್ ಬರ್ತಾ ಇರ್ತಾರೆ. ಮಕ್ಳಿಗೆ ಗೊತ್ತಾಗಲ್ವಲ್ಲ, ಪೆನ್ನಲ್ಲಿ ಪೆನ್ಸಿಲ್ ಅಲ್ಲೆಲ್ಲ ಬಟ್ಟೆ ಮೇಲೆ ಮಾರ್ಕ್ ಮಾಡ್ಕೊಂಡ್ ಬರ್ತಾರೆ. ಅದನ್ನ ಯಾವ ರೀತಿ ಹೋಗ್ಲಾಡ್ಸ್ಬೇಕು ಅಂತ ನೋಡೋಣ. ಸ್ವಲ್ಪ ಡೆಟಾಯಿಲ್ನ ಮನೆಯಲ್ಲಿ ನಿಮ್ ಮನೆಯಲ್ಲಿ ಇರುವಂತ ಡೆಟಾಯಿಲ್ ಇದ್ರೆ ಸಾಕು, ಚಿಟಿಕೆಯಲ್ಲಿ ಬಿಳಿ ಕಲೆ ಎಲ್ಲ ಬಿಳಿ ಬಟ್ಟೆ ಮೇಲೆ ಆಗಿರುವಂತ ಪೆನ್ ಕಲೆ ಎಲ್ಲ ಚಿಟಿಕೆ ಹೊಡೆಯೋದ್ರಲ್ಲಿ ಮಾಯ ಆಗ್ಬಿಡುತ್ತೆ. ನೋಡಿ, ಒಂದು ಸ್ಪೂನ್ ಅಷ್ಟು ನಾನು ಇಲ್ಲಿ ಡೆಟಾಯಿಲ್ ಹಾಕೊಂಡಿದ್ದೀನಿ. ಈ ರೀತಿ ಹಾಕೊಂಡು ಒಂದು ಬ್ರಷ್ ಇಂದ ಈ ರೀತಿ ಉಜ್ಜುತ್ತಾ ಇದ್ದೀನಿ. ನೋಡಿ, ಲೈವ್ ಆಗಿ ನೀವೇ ನೋಡ್ಬೋದು ಎಷ್ಟು ನೀಟಾಗಿ, ಒಂದೇ ಒಂದು ಸೆಕೆಂಡ್ ಬೇಕಾಗಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಹೋಗ್ಬಿಡುತ್ತೆ. ಎಷ್ಟೇ ಕಠಿಣವಾಗಿ ಇರುವಂತ ಪೆನ್ ಕಲೆ ಇದ್ರೂ ಸಹ ಇದು ನೀವು ಯೂನಿಫಾರ್ಮೇ ಅಂತಲ್ಲ, ನಿಮ್ ಬಟ್ಟೆ ಮೇಲೆ ಯಾವ ಬಟ್ಟೆ ಆಗಿದ್ರು ಪರವಾಗಿಲ್ಲ, ಪೆನ್ ಮಾರ್ಕ್ ಇದ್ರೆ ಈ ಟಿಪ್ನ ಫಾಲೋ ಮಾಡಿ, ತುಂಬಾ ಈಸಿಯಾಗಿ ಹೊರಟೋಗ್ಬಿಡುತ್ತೆ. ಯಾವುದೇ ರೀತಿ ಕಲೆಯ ಮಾರ್ಕು ಸ್ವಲ್ಪನೂ ಇರೋದಿಲ್ಲ. ನೋಡ್ತಾ ಇರ್ಬೋದು ನೀವೇ. ಒಂದು ಬ್ರಷ್ ಅಲ್ಲಿ ಈ ರೀತಿ ಉಜ್ಕೊಂಡ್ಬಿಟ್ರೆ ಸಾಕು. ಇವಾಗ ವಾಶ್ ಮಾಡಿ ನಿಮ್ಗೆ ಲೈವ್ ಅಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಸ್ವಲ್ಪ ಕ್ಲೀನ್ ವಾಟರ್ ತಗೊಂಡು ಆ ವಾಟರ್ ಅಲ್ಲಿ ಈ ರೀತಿ ನಾನು ತೊಳ್ಕೊಂತಾ ಇದ್ದೀನಿ. ನೋಡಿ, ಈ ರೀತಿ ನಾವು ವೈಟ್ ಬಟ್ಟೆಗೆ ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡ್ ಮಕ್ಕಳು ಗೀಚಾಡ್ಕೊಂಡ್ ಬಂದಿರ್ತಾರಲ್ವಾ, ಅವಾಗ ಈ ರೀತಿ ನಾವು ಸ್ವಲ್ಪ ಡೆಟಾಯಿಲ್ನ ಯೂಸ್ ಮಾಡ್ಕೊಂಡು ಈ ವಿಧಾನದಲ್ಲಿ ತುಂಬಾನೇ ಸುಲಭವಾಗಿ ನಾವು ವೈಟ್ ಬಟ್ಟೆನ ಕ್ಲೀನ್ ಮಾಡ್ಕೋಬಹುದು. ನಿಮ್ಗಿನ್ನೂ ಸ್ಮೆಲ್ ಇದೆ ಅಂದ್ರೆ ನಿಮ್ಮ ಶಾಂಪೂನ ನೀವು ಯೂಸ್ ಮಾಡುವಂತ ಶಾಂಪೂ ಹಾಕೊಂಡು ಕ್ಲೀನ್ ಮಾಡ್ಕೊಬಹುದು. ಈಗ ಮುಂದಿನ ಟಿಪ್ ನೋಡೋಣ. ನಾವು ಈರುಳ್ಳಿನ ಕಟ್ ಮಾಡ್ಬೇಕಾದ್ರೆ ನೋಡಿ, ಈ ರೀತಿ ಈರುಳ್ಳಿನ ಕಟ್ ಮಾಡ್ತೀವಿ. ಮನೆಯಲ್ಲಿ ಮಕ್ಳಿದಾರೆ ಅಂತಂದ್ರೆ ತುಂಬಾನೇ ಕಟ್ ಮಾಡಿದ್ಮೇಲೆ ಈರುಳ್ಳಿ ಎಲ್ಲ ಕಟ್ ಮಾಡಿದ ನಂತರ ಕೈ ತುಂಬಾನೇ ಸ್ಮೆಲ್ ಬರ್ತಾ ಇದೆ ಅಂತಂದ್ರೆ ನೋಡಿ, ಈ ರೀತಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಘಾಟ್ ಘಾಟ್ ಇರುತ್ತೆ, ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ. ಅದನ್ನ ತುಂಬಾ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬಹುದು. ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ನಿಮ್ ಮನೇಲಿ ಯೂಸ್ ಮಾಡುವಂತ ಯಾವ ಬ್ರ್ಯಾಂಡ್ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಪೇಸ್ಟ್ ನ ಕೈಗೆ ಈ ರೀತಿ ಹಾಕೊಂಡು ನಿಮ್ಮ ಈರುಳ್ಳಿ ಎಲ್ಲ ಕಟ್ ಮಾಡಿದ ನಂತರ ಈ ರೀತಿ ಕೈಗೆ ಹಚ್ಕೊಂಡು ಸ್ವಲ್ಪ ಈ ತರ ಉಜ್ಕೊಂಡು ನೀವು ವಾಶ್ ಮಾಡ್ಕೊಂಡ್ಬಿಟ್ರೆ ಸಾಕು, ತುಂಬಾ ಕ್ಲೀನ್ ಆಗಿ ಕೈಗಳು ಕ್ಲೀನ್ ಆಗುತ್ತೆ. ಕೈ ಸಹ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರ್ತಾ ಇರಲ್ಲ. ಟ್ರೈ ಮಾಡಿ ನೋಡಿ. ಈಗ ಮುಂದಿನ ಟಿಪ್ ಏನು ಅಂತ ನೋಡೋಣ. ನೋಡಿ, ಈ ರೀತಿ ಗಟ್ಟಿ ಕಾಳು, ನಾವು ಬಟಾಣಿ ಆಗ್ಲಿ ಕಡಲೆಕಾಳು ಯಾವ ಕಾಳಾದ್ರೂ ಆಗ್ಲಿ ಅಲಸಂದಿ ಯಾವ್ದಾದ್ರೂ ಪರವಾಗಿಲ್ಲ, ನಾವು ಸಾಮಾನ್ಯವಾಗಿ ಕಾಳುಳಿ ಎಲ್ಲ ಮಾಡ್ಬೇಕು ಅಂದ್ರೆ ನೈಟೇ ನೆನ್ಸಿ ಇಡ್ತೀವಲ್ವ ಕಾಳು. ಈ ರೀತಿ ನೆನ್ಸಿಡೋದ್ರಿಂದ ಬೇಗ ಉಬ್ಬುತ್ತೆ ಅಂತ ಬೇಗ ಸಾಂಬಾರು ನಮ್ಗೆ ಮಾಡ್ಕೊಬಿಡ್ಬೋದು. ನಮ್ಗೆ ಇನ್ಸ್ಟೆಂಟ್ ಆಗಿ ಮಾಡ್ಕೋಬೇಕು ಅಂದಾಗ ಈ ರೀತಿ ಕಾಳು ಸಾಂಬಾರುಗಳನ್ನ ಮಾಡ್ಕೊಳೋದು ತುಂಬಾ ಕಷ್ಟ. ನೋಡಿ, ಈ ಮೆಥಡ್ ಅಲ್ಲಿ ಮಾಡಿದ್ದೆ ಆದ್ರೆ ತುಂಬಾ ಈಸಿಯಾಗಿ ಕಾಳು ಬೇಗ ನೆನ್ತಿರುತ್ತೆ. ಒಂದು ಹಾಟ್ ಬಾಕ್ಸ್ ತಗೊಂಡು ಸ್ವಲ್ಪ ಬಿಸಿ ಬಿಸಿ ಇರುವಂತ ನೀರ್ ಹಾಕ್ಬಿಟ್ಟು ಈ ಕಾಳುಗಳನ್ನ ಹಾಟ್ ಬಾಕ್ಸ್ ಅಲ್ಲಿ ಒಂದ್ 10ರಿಂದ 15 ನಿಮಿಷ ಕ್ಯಾಪ್ ಮುಚ್ಬಿಟ್ಟು ನೆನ್ಸ್ಬಿಡ್ಬೇಕು. ಒಂದ್ 15 ನಿಮಿಷ ಸಾಕಾಗುತ್ತೆ. ನೋಡಿ, ಒಂದ್ 15 ನಿಮಿಷ ಆದ್ಮೇಲೆ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಇದು ನಾನು ಮಾರ್ನಿಂಗ್ ಸಾಂಬಾರ್ ಮಾಡ್ಕೊಳಕ್ಕೆ ನೆನ್ಸಿರುವಂತ ಕಾಳು. ನೋಡಿ, ಇವಾಗ ಒಂದ್ 15 ನಿಮಿಷದ ನಂತರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾವು ನೈಟ್ ನೆನೆಸಿದಾಗ ಯಾವ ರೀತಿ ಕಾಳು ಮಾರ್ನಿಂಗ್ ಅಷ್ಟೊತ್ತಿಗೆ ಉಬ್ಬಿರುತ್ತಲ್ವಾ, ಸೇಮ್ ಅದೇ ರೀತಿ ಕಾಳು ನೆಂದಿದೆ, ನೀವೇ ನೋಡ್ತಾ ಇರ್ಬೋದು. ಈ ರೀತಿ ಒಂದು 10ರಿಂದ 15 ನಿಮಿಷ ಹಾಕಿದ್ರೆ ಸಾಕಾಗುತ್ತೆ. ಆದ್ರೆ ಬಿಸಿ ಬಿಸಿ ನೀರಲ್ಲಿ ನಾವು ಹಾಟ್ ಬಾಕ್ಸ್ ಅಲ್ಲಿ ನೆನ್ಸೋದ್ರಿಂದ ಅದು ಹಾವಿ ಹೊರಗಡೆ ಹೋಗೋದಿಲ್ವಲ್ವಾ, ಅದರಿಂದ ಬೇಗನೆ ಕಾಳು ಮೆತ್ತಗಾಗುತ್ತೆ. ನೋಡ್ತಾ ಇರ್ಬೋದು. ಈ ವಿಧಾನದಲ್ಲಿ ನೀವು ನೆನ್ಸ್ಕೊಂಡು ನೋಡಿ, ತುಂಬಾ ಈಸಿಯಾಗಿ ನಾವು ಇನ್ಸ್ಟೆಂಟ್ ಆಗಿ ಸಾಂಬಾರ್ನ ಮಾಡ್ಕೋಬಹುದು. ಇವತ್ತಿನ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.